ಏಳನೇ ಕಂತಿನ ಹಣ ಬಂದೇ ಇಲ್ವಲ್ಲ, ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದೀರಾ? ಇನ್ ಮುಂದೆ ವೆಯ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅದ್ರ ಬಗ್ಗೆ ಇವತ್ತು ಒಂದು ಅಪ್ಡೇಟ್ ನ ನೀಡಿದ್ರೆ ಅದ್ರ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅಂತ ಕಾಣ್ತಾ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಟ್ಟನೆ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಎಲ್ಲಾ ವಿಷಯ ಕೂಡ ಗೊತ್ತಾಗ್ಬೇಕಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲಾ ವಿಷಯನ ಕೂಡ ತಿಳ್ಕೊತೀರಾ. ಇವಾಗ ನಾವು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬರೋದಾದ್ರೆ, ನೀವ್ ಎಷ್ಟೊಂದ್ ಜನ ಕಮೆಂಟ್ ಆಗ್ತಾ ಇರೋದು, ನಮ್ಗೆ ಏಳನೇ ಕಂತಿನ ಹಣ ಬಂದಿಲ್ಲ, ನಮಗ್ ಬಂದಿಲ್ಲ, ನಮ್ಮ ಜಿಲ್ಲೆಗ್ ಬಂದಿಲ್ಲ, ಯಾವಾಗ ಬರುತ್ತೆ ಹೇಳಿ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಫಸ್ಟ್ ನಿಮ್ಮ ಡೌಟ್ ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಇಲ್ಲಿ ನೋಡಿ, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಂದ್ಬಿಟ್ಟು ಇನ್ನೂ ಯಾರಿಗೂ ಕೂಡ ರಿಲೀಸ್ ಆಗಿಲ್ಲ. ಅಂದ್ರೆ ಯಾವ ಒಂದು ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡಿಲ್ಲ, ಯಾರ ಅಕೌಂಟ್ಗೂ ಕೂಡ ಏಳನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಆದ್ರೆ ಆರನೇ ಕಂತಿನ ಹಣದವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಏನ್ ಎರಡೆರಡ್ ಸಾವಿರ ರೂಪಾಯಿ ಬರ್ಬೇಕಾಗಿತ್ತಲ್ಲ, ಅದನ್ನ ಹಾಕಿದ್ರೆ ಆಗ್ತಾ ಬರ್ತಾ ಇದೆ. ಅದ್ರಲ್ಲಿ ಏನು ಕೂಡ ಸಮಸ್ಯೆ ಇಲ್ಲ. ನಿಮ್ಗೆ ಡೌಟ್ ಒಂದು ಕ್ಲಾರಿಫಿಕೇಶನ್ ಇರಲಿ, ಏಳನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗ್ಬೇಕು. ಹಾಗಾದ್ರೆ ಯಾವಾಗ ಬಿಡುಗಡೆ ಆಗುತ್ತೆ ಅದೇ ನೀವು ಕೇಳ್ಬೋದು. ನೀವು ರೆಗ್ಯುಲರ್ ಆಗಿ ನಮ್ಮ ಚಾನಲ್ ಫಾಲೋ ಮಾಡ್ತಾರೆ, ನಿಮ್ಗೆ ಈ ಒಂದು ಮಾಹಿತಿ ಗೊತ್ತಿರುತ್ತೆ. ಆ ಒಂದು ವಿಡಿಯೋದಲ್ಲಿ ಆಗ್ಲೇ ನಿಮ್ಗೆ ಅಪ್ಡೇಟ್ ನ ಕೊಟ್ಟಿದ್ದೀನಿ. ಏಳನೇ ಕಂತಿನ ಹಣ ಯಾವಾಗ ಬರ್ತಿದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನ್ ಅಪ್ಡೇಟ್ ನ ಕೊಟ್ಟಿದ್ರು ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ನ ಕೂಡ ಕೊಟ್ಟಿದ್ದೀನಿ. ಮತ್ತೆ ಇಲ್ಲಿ ಸಾಕಷ್ಟು ಜನ ನಿಮ್ಗೆ ತಿರ್ಗಾ ಏಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಿದ್ರಿ. ಅದ್ರ ಬಗ್ಗೆ ನಿಮ್ಗೆ ಹೊಸದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ನ ಕೊಟ್ಟಿದ್ರ. ಏನಂದ್ರೆ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಅವ್ರು ಬೆಳಗಾವಿಲಿ ಅವ್ರದ್ದು ಆಫೀಸ್ ಏನಿದೆಯಲ್ಲ, ಅಲ್ಲಿ ಜನರು ಸಮಸ್ಯೆಗಳು ಏನೇನ್ ಬರ್ತಿದೆಯಲ್ಲ ಎಲ್ಲಾನು ಕೂಡ ಮನವಿ ಪತ್ರನ ಸ್ವೀಕಾರ ಮಾಡಿದಾರೆ. ಅದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಕೂಡ ಸಾಕಷ್ಟು ಜನ ಅಲ್ಲಿ ರಿಪೋರ್ಟ್ ಕೂಡ ಮಾಡಿದ್ರೆ. ಅದ್ರಲ್ಲೂ ಕೂಡ ಎಷ್ಟು ಜನ ರಿಪೋರ್ಟ್ ಮಾಡಿದ್ರೆ, ಅದು ಇವಾಗ ಏಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅದ್ರ ಬಗ್ಗೆ ರಿಪೋರ್ಟ್ ನ ಮಾಡಿದ್ರೆ. ಅದಕ್ಕೋಸ್ಕರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಕ್ಲಾರಿಟಿ ಕೊಟ್ಟಿದ್ರೆ, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಅದು ಏಳನೇ ಕಂತಿನ ಹಣ ರಿಲೀಸ್ ಆಗಿದ್ಯಾ ಆಗಿಲ್ವಾ ಅಥವಾ ಯಾವಾಗ ಬರುತ್ತೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ರೆ, ಏನ್ ಅಪ್ಡೇಟ್ ಆಗಿದೆ ಏಳನೇ ಕಂತಿನ ಹಣದ ಬಗ್ಗೆ ಆ ಒಂದು ಅಪ್ಡೇಟ್ ನ ಕೊಟ್ಟಿರೋದು. ಇಲ್ಲ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಂದ್ಬಿಟ್ಟು ಮುಂದಿನ ತಿಂಗಳು ಬರುತ್ತೆ. ಅದ್ರ ಬಗ್ಗೆ ಏನ್ ಜಾಸ್ತಿ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮುಂದಿನ ತಿಂಗಳು ಗೃಹಲಕ್ಷ್ಮಿ ಯೋಜನೆದು ಏಳನೇ ಕಂತಿನ ಹಣದ್ದು ಎರಡ್ ಸಾವಿರ ರೂಪಾಯಿನ ರಿಸೀವ್ ಮಾಡ್ಕೋತೀರಾ. ಮತ್ತೆ ಇದ್ರ ಜೊತೆಗೆ ನಿಮ್ಗೆ ಏಳನೇ ಕಂತಿನ ಹಣ ಏನಾಗಿದೆ ಅಂದ್ರೆ, ಇಲ್ಲಿ ನಿಮ್ಗೆ ಇವಾಗ ಬಿಲ್ ಅದು ಪಾಸ್ ಆಗಿದೆ. ಅಂದ್ರೆ ಎಷ್ಟು ಅಮೌಂಟ್ ನಿಮ್ಗೆ ರಿಲೀಸ್ ಆಗ್ಬೇಕು ಏಳನೇ ಕಂತಿನ ಹಣಕ್ಕೆ, ಆ ಒಂದು ಬಿಲ್ಗೆ ಎಲ್ಲ ಕೂಡ ಸೈನ್ ಆಗಿದೆ. ಅದೆಲ್ಲ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈಗಾಗ್ಲೇ ತಲುಪಿದೆ. ಆದ್ರಿಂದ ಏಳನೇ ಕಂತಿನ ಹಣ ನೀವು ಯಾರು ಕೂಡ ಜಾಸ್ತಿ ಡಿಲೇ ಮಾಡ್ಕೊಳಕ್ ಹೋಗಲ್ಲ, ಬೇಗನೆ ರಿಸೀವ್ ಮಾಡ್ಕೋತೀರಾ ಅಂತಾನು ಕೂಡ ಹೇಳಿದ್ರೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಂದ್ಬಿಟ್ಟು ಮುಂದಿನ ತಿಂಗಳು ಮೊದಲ ವಾರ ಅಥವಾ ಎರಡನೇ ವಾರದಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಬರುತ್ತೆ, ಅಷ್ಟ್ರಲ್ಲಿ ರಿಲೀಸ್ ಮಾಡ್ತೀವಿ ಅನ್ನೋದನ್ನ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏಳನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ನ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ವಿಡಿಯೋ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೋತಾ ಇರ್ತಾರೆ ಅವ್ರಿಗೆ ಶೇರ್ ಮಾಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಏನ್ ಬರ್ತಿದೆ ಅದನ್ನ ನಿಲ್ಸ್ಬಿಡದ ಅಂತ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಕೇಳ್ತಾ ಇದಾರೆ. ಅದೇನಕ್ಕೆ ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ. ಒಬ್ರು ಮಹಿಳೆಯರು ಹೇಳಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಬರೋದನ್ನ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋ ಕೂಡ ಹೇಳಿದ್ರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ. ವಿಡಿಯೋ ನೋಡಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮ್ಗೆ ಎಲ್ಲಾ ಇನ್ಫಾರ್ಮೇಶನ್ ಕೂಡ ಕ್ಲಿಯರ್ ಆಗಿ ಗೊತ್ತಾಗಬೇಕು, ಒಂದು ಕೂಡ ಡೌಟ್ ಇರಬಾರ್ದು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ಕೂಡ ಇನ್ಫಾರ್ಮೇಶನ್ ತಿಳ್ಕೊತೀರಾ, ಇಲ್ಲ ಅಂದ್ರೆ ಅರ್ಧ ಬರ್ಧ ತಿಳ್ಕೊತೀರಾ. ಅದಕ್ಕೋಸ್ಕರ ಈ ಒಂದು ವಿಷಯ ಬಂದ್ಬಿಟ್ಟು ಸದನದಲ್ಲಿ ಒಂದು ಚರ್ಚೆ ಆಗುತ್ತೆ. ಇದನ್ನ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಹಾಗಾದ್ರೆ ಎರಡ್ ಸಾವಿರ ರೂಪಾಯಿ ಏನ್ ಬರ್ತಿದೆಯಲ್ಲ ಅದನ್ನ ನಿಲ್ಸ್ಕೊಡೋದ, ಹಾಗಾದ್ರೆ ಜನರು ಕೊಡೋದ್ ಬೇಡವಾ? ಇಲ್ಲಿ ಒಬ್ರು ಮಹಿಳೆಯರು ಹೇಳಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ನಮ್ಗೆ ಸಹಾಯ ಆಗ್ತಿಲ್ಲ, ಬೇಡ ಎರಡ್ ಸಾವಿರ ರೂಪಾಯಿ ಅಂದ್ರೆ ನಾವು ನಿಲ್ಲಿಸ್ತೀವಿ ಅನ್ನೋದು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರೆ. ಏನಕ್ಕೆ ಈ ರೀತಿ ಆಯ್ತು ಅಂದ್ರೆ, ಇಲ್ಲಿ ಸದನದಲ್ಲಿ ಒಂದು ಚರ್ಚೆ ಆಗ್ತಾ ಇರತ್ತೆ. ಆ ಒಂದು ಚರ್ಚೆಯಲ್ಲಿ ಒಂದು ಬಿಜೆಪಿ ನಾಯಕರಿಗೂ ಕೂಡ ಕಾಂಗ್ರೆಸ್ ನಾಯಕರಿಗೂ ಕೂಡ ಮಾತಿನ ಜಟಾಪಟಿ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಮಾತು ಬರುತ್ತೆ. ಇಲ್ಲಿ ಏನಕ್ಕಂದ್ರೆ ಇಲ್ಲಿ ವಿರೋಧ ಪಕ್ಷದವ್ರು ಏನಿರ್ತಾರಲ್ಲ ಅವರು ಒಂದು ಚರ್ಚೆ ತೆಗಿತಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಏನ್ ಕೊಡ್ತಾ ಇರಲ್ಲ, ಅದು ಸಾಕಷ್ಟು ಜನಕ್ಕೆ ಸಹಾಯವೇ ಆಗ್ತಾ ಇಲ್ಲ. ಎಷ್ಟೊಂದ್ ಜನ ಮಹಿಳೆಯರು ಹೇಳ್ತಾರೆ ನಮ್ಗೆ ಹಣನೇ ಬಂದಿಲ್ಲ, ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಇವು ನೀವು ಕೂಡ ನಮ್ಮ ಐಡಿಯಾನ ಕಾಪಿ ಮಾಡಿ ಬೇರೆ ರಾಜ್ಯಗಳಲ್ಲೆಲ್ಲ ಕೂಡ ಎರಡೆರಡ್ ಸಾವಿರ ರೂಪಾಯಿನ ಕೊಡ್ತಾ ಇರಾ, ಅಲ್ಲೆಲ್ಲರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಟ್ಬಿಟ್ಟಿದೀರಾ ಅನ್ನೋದನ್ನು ಕೂಡ ಕೇಳ್ತಾರೆ. ಮತ್ತೆ ನಿಮ್ಗೆ ಯಾರಿಗ್ ಬಂದಿಲ್ಲ ಹೇಳಿ, ನಿಮ್ಗೆ ಯಾವ ಒಂದು ರಿಪೋರ್ಟ್ ಬೇಕು ನಾವು ತಂದ್ ಕೊಡ್ತೀವಿ ನಿಮ್ಗೆ. ಎರಡೆರಡ್ ಸಾವಿರ ರೂಪಾಯಿ ಯಾರ್ಯಾರಿಗೆ ಬಂದಿಲ್ಲ ಪ್ರತಿ ಒಂದು ಕೂಡ ನಮ್ಮ ಹತ್ರ ಡಾಟಾ ಇದೆ, ಯಾರಿಗ್ ಬಂದಿದೆ ಯಾರಿಗ್ ಬಂದಿಲ್ಲ ಎಲ್ಲ ಕೂಡ. ಇಲ್ಲಿ ನಿಮ್ಗೆ ಎರಡೆರಡು ನಿಮಿಷ ಟೈಮ್ ಕೊಟ್ರು ಕೂಡ ನಿಮ್ಗೆ ಎಷ್ಟು ಜಿಲ್ಲೆಗೆ ಯಾವ್ಯಾವ ರೀತಿ ಹೋಗಿದೆ ಹಣ ಅನ್ನೋದನ್ನ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಈ ರೀತಿ ಎಲ್ಲ ಹೇಳಕ್ ಹೋಗ್ಬಿಡಿ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಇನ್ನೊಂದು ವಿಪಕ್ಷದ ನಾಯಕರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಎರಡ್ ಸಾವಿರ ರೂಪಾಯಿ ಏನ್ ಕೊಡ್ತಾ ಇರಲ್ಲ, ಎಷ್ಟೊಂದ್ ಜನ ಮಹಿಳೆಯರು ಹೇಳ್ತಾರೆ ಎರಡೆರಡ್ ಸಾವಿರ ರೂಪಾಯಿ ಬರ್ತಾ ಇರೋದನ್ನ ಅವ್ರ ಗಂಡಂದ್ರು ಎಲ್ಲ ಕಿತ್ಕೊಂಡು ಹೋಗಿ ಕುಡಿತಾ ಇದಾರೆ, ಅಲ್ಲಿ ಹೋಗಿ ಎರಡ್ ಸಾವಿರ ರೂಪಾಯಿ ಎಲ್ಲ ಖರ್ಚಾಗ್ತಿದೆ, ಇದರಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಿದೆ ಅಂತಾನು ಕೂಡ ಹೇಳ್ತಾರೆ. ಹಾಗಾದ್ರೆ ನೀವ್ ಹೇಳ್ತಾ ಇರೋದು ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ನಿಲ್ಸ್ಬಿಡೋಣ, ಹಾಗಾದ್ರೆ ಕೊಡೋದ್ ಬೇಡವಾ ಅನ್ನೋದು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳ್ತಾರೆ. ಅಂದ್ರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ಏನ್ ಕೊಡ್ತಾ ಇರಲ್ಲ, ಯಾವ್ದಾರ ಮಹಿಳೆ ಬಂದು ಈ ರೀತಿ ಹೇಳಿದ್ರೆ ನಮ್ಗೆ ಎರಡ್ ಸಾವಿರ ರೂಪಾಯಿ ಸಹಾಯ ಆಗ್ತಾ ಇಲ್ಲ, ನಮ್ಗೆ ಬೇಡ ಅಂದ್ರೆ ನಾವು ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡೋದನ್ನ ನಿಲ್ಲಿಸ್ಕೊಡ್ತೀವಿ, ಯಾರಿಗೂ ಕೂಡ ಕೊಡಲ್ಲ, ಅದಕ್ಕೋಸ್ಕರ ಈ ರೀತಿ ಹೇಳ್ತಾರೆ. ಇಲ್ಲಿ ಕನ್ಕ್ಲೂಷನ್ ಏನಪ್ಪಾ ಅಂದ್ರೆ, ಇದೊಂದು ಸದನದಲ್ಲಿ ಚರ್ಚೆ ಆಗಿರೋದು ಗೃಹಲಕ್ಷ್ಮಿ ಯೋಜನೆ ಹಣ ವಿಚಾರ ಬಂದಾಗ. ಅದ್ರಿಂದ ನಿಮ್ಗೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ನೀವೇನೇ ಎರಡೆರಡ್ ಸಾವಿರ ರೂಪಾಯಿ ಪಡ್ಕೋತಾ ಇದೀರಾ, ಆ ಅದಕ್ಕೆ ಏನೋ ಎಫೆಕ್ಟ್ ಆಗ್ತಾ ಇಲ್ಲ. ಅದು ಸದನದಲ್ಲಿ ಒಂದು ಚರ್ಚೆ ಆಗಿದೆ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಏನ್ ಬರುತ್ತಲ್ಲ ಎರಡೆರಡ್ ಸಾವಿರ ರೂಪಾಯಿ ಕಂಟಿನ್ಯೂ ಆಗುತ್ತೆ. ಮತ್ತೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡೆರಡ್ ಸಾವಿರ ರೂಪಾಯಿ ಬರ್ತಾ ಇರೋದ್ರಿಂದ ನಿಮ್ಗೆ ಸಹಾಯ ಆಗ್ತಿದ್ಯಾ ಇಲ್ಲ ಅನ್ನೋ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲಾರ್ಗೂ ಕೂಡ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.